ನಮಸ್ತೆ ವೀಕ್ಷಕರೇ, Raj Fort City ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಎಂಬತ್ತು ಸಾವಿರ ಬಜೆಟಲ್ಲಿ ಯಾರಾದರೂ ಒಂದು alto ಗಾಡಿ ಹುಡುಕ್ತಾ ಇದ್ರೆ ನೋಡಿ ವೀಕ್ಷಕರೇ, ಒಂದು ಗಾಡಿ ಸೇಲಿಗೆ ಬಂದಿದೆ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ, ನಿಮಗೆ ಪೂರ್ತಿಯಾಗಿ ಮಾಹಿತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ಮಾಹಿತಿ ಎಲ್ಲ ಕೇಳ್ಕೊಂಡಾದ್ಮೇಲೆ ಗಾಡಿ ಏನಾದರೂ ನಿಮಗೆ ಬೇಕು ಅನ್ಸಿದ್ರೆ ಈ ವಿಡಿಯೋ ಕೆಳಗಡೆನೆ ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ಗಾಡಿ ಸೇಲ್ ಆದಮೇಲೆ ಗಾಡಿ ನಂಬರ್ ತೆಗೆದುಬಿಟ್ಟು ಗಾಡಿ ಅವ್ರ ಕಾಂಟ್ಯಾಕ್ಟ್ ನಂಬರ್ ಸೇಲ್ ಆಗಿದೆ ಅಂತ ಹಾಕಿರ್ತೀವಿ. ನೀವು ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಫೇಸ್ಬುಕ್ಕಲ್ಲಿ ಮತ್ತು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ವೀಡಿಯೋ ನೋಡ್ತಿದ್ರೆ ನಿಮಗೆ ಕಾಂಟ್ಯಾಕ್ಟ್ ನಂಬರ್ ಸಿಗೋದಿಲ್ಲ. ಕಾಂಟ್ಯಾಕ್ಟ್ ನಂಬರ್ ಬೇಕು ಅಂದರೆ ನೀವು ಯೂಟ್ಯೂಬ್ ಬಂದುಬಿಟ್ಟು Raj Fort City ಅಂತೇಳಿ ನಮ್ಮ ಯೂಟ್ಯೂಬ್ ಚಾನಲ್ ಸರ್ಚ್ ಮಾಡಿಕೊಂಡ್ರೆ ಆ ಚಾನಲಲ್ಲಿ ಗಾಡಿದು ಡೀಟೇಲ್ಸು ಮತ್ತು ಕಾಂಟ್ಯಾಕ್ಟ್ ನಂಬರ್ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ಈ ಗಾಡಿ ಡೀಟೇಲ್ಸ್ನ ಗಾಡಿಯವರು ತಿಳಿಸಿದ್ರೆ ಅವ್ರಿಗೆ ಏನೇನು ಹೇಳಿದ್ರೆ ಅಂತ ಒಂದು ಆಡಿಯೋನ ಪ್ಲೇ ಮಾಡ್ತೀನಿ. ಆದಷ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ.
ನಮಸ್ತೆ ಸರ್.
ಹಾಂ, ನಮಸ್ಕಾರ ಸರ್. ಯಾವ್ದು ಗಾಡಿ ಕಳಿಸಿದ್ರಲ್ಲ?
ಇದು Alto sir, L X L X
Alto Alto L L X ಐಯಾ?
ಹಾಂ, ಎಲ್ ಎಕ್ಸ್.
ಓಕೆ, ಬರೀ ಎಲ್ ಎಕ್ಸಾ?
ಹಾಂ.
ಓಕೆ, ಯಾವ್ದು ಮಾಡಲ್ ಸರ್?
ನಾಲ್ಕು ಸರ್.
ಎರಡು ಸಾವಿರದ ನಾಲ್ಕು.
ಹಾಂ, ಹೌದು.
ಓನರ್ ಎಷ್ಟೇ ಸರ್?
ನಾಲ್ಕಾಗಿದೆ ಸರ್.
ನಾಲ್ಕು ಜನ ಓನರ್ ಆಗಿದ್ದಾರೆ.
ಹೌದು ಸರ್.
ಓಕೆ, ನಿಮ್ಮ ಹೆಸರಲ್ಲಿದೆಯಾ?
ಇಲ್ಲ ಸರ್, ನಾವು ಡೀಲಿಗೆ ತೊಗೊಂಡಿದ್ದು.
ಹಾಂ.
ಬೇರೆಯವ್ರು ತೊಗೊಂಡು ಟ್ವೆಂಟಿ ನೈನ್ ಫಾರಮಿಗೆ ಸೈನ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಹಾಗೆ.
ಓಕೆ, ಎಷ್ಟು ಹೊಡೆ ಸರ್ ಗಾಡಿ?
ಗಾಡಿ ಒಂದು ತೊಂಬತ್ತು ಚಿಲ್ಲರೆ ಓಡಿದೆ ಸರ್ ಅದು.
ಒಂದು ಲಕ್ಷ ತೊಂಬತ್ತು ಸಾವಿರ ಚಿಲ್ಲರೆ.
ಹಾಂ.
ಓಕೆ, ಪೆಟ್ರೋಲ್ ಒಂದೇನಾ?
Petrol sir.
Okay, F C insurance ಎಲ್ಲಿವರೆಗಿದೆ?
Sir, F C ತಿಂಗಳು ಹತ್ತರ ತನಕ ಇದೆ.
ಈ ತಿಂಗಳಾ?
ಈ ವರ್ಷ. ಇಪ್ಪತ್ತೈದು.
ಅಲ್ಲ, ಈ ತಿಂಗಳ, ಈ ವರ್ಷ?
ಈ ವರ್ಷ ಈ ವರ್ಷ ಹತ್ತರ ತನಕ ಇದೆ.
ಹಾಂ, ಅಂದರೆ ಹತ್ತನೇ ತಿಂಗಳವರೆಗಿದೆಯಾ?
ಹಾಂ, ಹೌದು.
Okay, insurance?
Insurance ಇನ್ನೊಂದು ಮೂರು ತಿಂಗಳಿದೆ.
ಓಕೆ, ಟೈರೆಲ್ಲ ಹೆಂಗಿದೆ ಗಾಡೀಲಿ?
ಟೈರ್ ಒಂದು ಫಿಫ್ಟಿ ಪರ್ಸೆಂಟ್ ಇದೆ ಸರ್.
ಓಕೆ, ಗಾಡಿಯೆಲ್ಲ ಒರಿಜಿನಲ್ ಪೇಂಟ್ ಇದೆಯಾ, ರೀಪೇಂಟ್ ಏನಾರು ಇದೆಯಾ?
ಇಲ್ಲ, ಒರ್ಜಿನಲ್ ಪೇಂಟಲ್ಲಿದೆ.
ಏನೋ ಟಚಪ್ಪು ರೀಪೇಂಟ್ ಆ ಥರ ಏನಿಲ್ಲ?
ಏನೂ ಇಲ್ಲ ಸರ್.
ಏನು ಡೆಂಟು?
ಡೆಂಟು ಅಲ್ಲಲ್ಲೊಂದು ಸ್ವಲ್ಪ ಡೆಂಟ್ ಇದೆ.
ಹ್ಞೂ.
ಆಗ್ತದಲ್ಲ, ಸ್ವಲ್ಪ ಡೆಂಟ್ ಇದೆ ಫ್ರಂಟು.
ಓಕೆ, ಇದರಲ್ಲಿ ಎ ಸಿ ಒಂದೇನಾ ಸರ್ ಬರೋದು?
ಏನು ಮಾಡಿ. ಏನು ಸರ್?
ಎ ಸಿ ಒಂದೇ ಬರೋದು ಗಾಡೀಲಿ?
ಹಾಂ, ಎ ಸಿ ಒಂದೇ ಸರ್.
ಓಕೆ, ರನ್ನಿಂಗ್ ಇದೆಯಾ ಈಗ?
ರನ್ನಿಂಗ್ ಇದೆ ಸರ್.
ಓಕೆ, ಸೀಟೆಲ್ಲ ಚೆನ್ನಾಗಿದಾವಾ?
ಸೀಟೆಲ್ಲ ಸೂಪರ್ ಇದೆ.
ಓಕೆ, ಈಗ ತೊಗೊಳೋರಿಗೆ ಯಾವುದು ಕೆಲಸ ಇಲ್ಲ ಸರ್ ಗಾಡಿದು?
ಇಲ್ಲ ಹಾಂ.
ಟಿಂಕರಿಂಗ್ ಕೆಲಸ ಆ ಥರ ಏನಾದರೂ?
ಇಲ್ಲ ಸರ್, ಅವ್ರ ಟೇಸ್ಟಿಗೆ ಏನಾದರೂ ಮಾಡಿಸ್ಕೊಬೋದು.
ಹಾಂ.
ಒಟ್ರಾಸಿ ಓಡಿಸಾಡ್ಬೋದು ಆರಾಮಾಗಿ, ಅದೇನಿಲ್ಲ.
ಓಕೆ, ಇವಾಗ ಡಾಕ್ಯುಮೆಂಟ್ಸ್ ಎಲ್ಲ ಒರಿಜಿನಲ್ ನಿಮ್ಮ ಕಡೆ ಇದಾವಲ್ಲ?
ಹೌದು ಸರ್.
ಓಕೆ, ಎಲ್ಲಿರೋದು ಗಾಡಿ?
ಇದು Chikmagalur Mallenahalli sir.
Chikkamagaluru.
Chikmagalur taluk, Mallenahalli post.
Okay, ಎಷ್ಟು ದೂರ ಆಗುತ್ತೆ ಚಿಕ್ಕಮಂಗ್ಳೂರಿಂದ?
ಹದಿನಾರು ಕಿಲೋಮೀಟ್ರ್ ಸರ್.
ಓಕೆ, ಏನು ಹೇಳ್ತಾರೆ ಗಾಡಿ ರೇಟು?
ಸರ್, ಎಂಬತ್ತು ಹೇಳ್ತಿದ್ದೀವಿ ಸರ್ ನಾವು. ಹೆಚ್ಚು ಕಡಿಮೆ ಒಂದು ಎಪ್ಪತ್ತೈದಿಗೆ ಲಾಸ್ಟ್ ಫೈನಲ್ ಬಿಡ್ತೀವಿ.
ಓಕೆ, ಎಂಬತ್ತು ಸಾವಿರ ಹೇಳ್ತಿದ್ದಾರೆ, ಎಪ್ಪತ್ತೈದು ಸಾವಿರಕ್ಕೆ ಬಿಡ್ತೀರಾ?
ಹಾಂ, ಫೈನಲ್ ಬಿಡ್ತೀವಿ.
ಓಕೆ, ಕಾಂಟ್ಯಾಕ್ಟ್ ನಂಬರ್ದು ಹಾಕಿರಲಾ ಸರ್?
ಹಾಂ, ಹೌದು ಸರ್.
ಸರಿ ಸರ್.
ಕೇಳಿಸ್ಕೊಂಡ್ರಲ್ಲ ವೀಕ್ಷಕರೇ, ಇದಿಷ್ಟು ಈ ಗಾಡಿ ಬಗ್ಗೆ ಗಾಡಿಯವರೇ ಮಾಹಿತಿ ಕೊಟ್ಟಿದ್ದಾರೆ. ನಿಮಗೆ ಇನ್ನೂ ಏನಾದರೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಈ ವಿಡಿಯೋ ಕೆಳಗೆ ನೋಡಿ, ಟೈಟಲಲ್ಲಿ ಸಂಪರ್ಕಿಸಿ ಅಂತೇಳಿ ಗಾಡಿಯವ್ರದ್ದು ಕಾಂಟ್ಯಾಕ್ಟ್ ನಂಬರ್ ಹಾಕಿರ್ತೀವಿ. ನೀವು ಡೈರೆಕ್ಟ್ ಅವರು ಸಹ ಕಾಂಟ್ಯಾಕ್ಟ್ ಮಾಡಿ ಗಾಡಿ ತೊಗೊಬೋದು. ಗಾಡಿ ಸೇಲ್ ಆದ್ಮೇಲೆ ನಂಬರ್ ತೆಗೆದಿರ್ತೀವಿ, ಸೇಲ್ ಆಗಿದೆ ಅಂತೇಳಿ ಹಾಕಿರ್ತೀವಿ, ಓಕೆನಾ? ಕಾಂಟ್ಯಾಕ್ಟ್ ನಂಬರ್ ಇದ್ದರೆ ಮಾತ್ರ ಕಾಂಟ್ಯಾಕ್ಟ್ ಮಾಡ್ಕೊಳ್ಳಿ. ಇನ್ನು ಇದೇ ಥರ ನಿಮ್ಮದು ಯಾವ್ದಾದ್ರು ಗಾಡಿ ಸೇಲ್ಗಿತ್ತಂದರೆ, ನಮ್ಮ ಯೂಟ್ಯೂಬ್ ಚಾನಲ್ ಕಡೆಯಿಂದ ಸೇಲ್ ಮಾಡ್ಕೊಬೇಕಂದ್ರೆ ಆ ಸೇಲಿಗಿರೋ ಗಾಡಿದು ಒಂದು ಐದಾರು ಫೋಟೋಸ್ ಕ್ಲಿಯರ್ ತೆಗೆದ್ಬಿಟ್ಟು ನೀವು ನಮಗೆ ಗಾಡಿ ಫೋಟೋಸ್ನ ವಾಟ್ಸಪ್ಪಲ್ಲಿ ಸೆಂಡ್ ಮಾಡಿದ್ರೆ ಸಾಕು ವೀಕ್ಷಕರೇ. ನಿಮಗೆ ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ ಬೇಕು, ಗಾಡಿ ಫೋಟೋಸ್ ಎಲ್ಲ ಕಳಿಸ್ಬೇಕಂದ್ರೆ ನೋಡಿ, ಇವಾಗ ಸ್ಕ್ರೀನ್ ಮೇಲೆ ಕಾಣಿಸ್ತಿರೋದು ನಮ್ಮ ಯೂಟ್ಯೂಬ್ ಚಾನಲ್ದು ವಾಟ್ಸಪ್ ಸಂಖ್ಯೆ. ಈ ನಂಬರ್ ಯಾರು ಕಾಲ್ ಮಾಡಬೇಡಿ, ನಾವು ರಿಸೀವ್ ಮಾಡಲ್ಲ. ಇದು ನಮ್ಮ ಯೂಟ್ಯೂಬ್ ಚಾನಲ್ದು ಬರೀ ವಾಟ್ಸಪ್ ಸಂಖ್ಯೆ ಅಷ್ಟೇ. ನಿಮ್ಮ ಗಾಡಿ ಸೇಲ್ಗಿತ್ತಂದರೆ ಮಾತ್ರ ವಾಟ್ಸಪ್ಪಲ್ಲಿ ನಂಬರಿಗೆ ಫೋಟೋಸ್ ಕಳಿಸಿದರೆ ಸಾಕು. ಸ್ವಲ್ಪ ಸಮಯ ನಂತರ ನಾವೇ ನಿಮಗೆ ಕಾಲ್ ಮಾಡಿಬಿಟ್ಟು ಗಾಡಿದು ಡೀಟೇಲ್ಸ್ ತಿಳ್ಕೊಂಡು ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ಬೋದು.